BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಕುಮಾರಸ್ವಾಮಿ ಅವರೇ, ಯಾವ ನೈತಿಕ ಹಕ್ಕಿದೆ ನೀವು ಸಿದ್ದರಾಮಯ್ಯ ಬಗ್ಗೆ ಮಾತ್ರ? 100 ಸಿದ್ದರಾಮಯ್ಯ ಬಂದರು, ಸಿದ್ದರಾಮಯ್ಯ 100 ಸಿದ್ದರಾಮಯ್ಯ ಬೇಕಾಗಿಲ್ಲ, ಒಬ್ಬ ಜಮೀರ್ನ ಫೇಸ್ ಮಾಡಿ ಮೊದಲೇ ನೀವು. 21ರಲ್ಲಿ ಯಾರು ತೀರ್ಮಾನ, ಯಾರು ಸರ್ಕಾರ ಇತ್ತು? BJP ಸರ್ಕಾರದಲ್ಲಿ ತೀರ್ಮಾನ ತಗೊಂಡು 14 ಸೈಟ್ ಕೊಡಬೇಕಂತ ತೀರ್ಮಾನ ತಗೊಂಡು 14 ಸೈಟ್ ಕೊಟ್ಟಿದ್ದಾರೆ. ಬರೇ ಇವ್ರು ಮಾತ್ರ ಕೊಟ್ಟಿಲ್ಲ, ಅದು ಭಾಳ ಜನ ಈ ಥರ ಭಾಳ ಜನ ಇರ್ತಾರೆ ಆ ಥರ. ಭಾಳ ಜನದಲ್ಲಿ 125ರಲ್ಲಿ ಇವ್ರು 14 ಸೈಟ್ ಇವ್ರು ಕೊಟ್ಟಿದ್ದಾರೆ. ಇವ್ರು ಸಿದ್ದರಾಮಯ್ಯ ಪಾತ್ರ ಏನಿದೆ? ಈಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ ಅಂತ ಕೇಳ್ತಾರಲ್ಲ BJP ಮತ್ತು ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಕೊಡಬೇಕಾಗಿರೋದು ರಾಜೀನಾಮೆ ಮೊದಲೇ ಆಗಿ. ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕಾಗಿರೋದು. ಎಸ್ ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಕಾರಣಕ್ಕೆ ನೀವು ಪ್ರಾಸಿಕ್ಯೂಷನ್ ಮಾಡಿಬಿಟ್ಟು ಸಿದ್ದರಾಮಯ್ಯನ ರಾಜೀನಾಮೆ ಕೇಳ್ತಾ ಇದ್ದೀರಾ. ನಿಮ್ಮ ಲೋಕಾಯುಕ್ತ ಅವರು, SIT ಮತ್ತು ಲೋಕಾಯುಕ್ತ ಅವರು ಪರ್ಮಿಷನ್ ಕೇಳಿರೋದು ನಿಮ್ಮನ್ನ. ನೀವು ಕೊಡಬೇಕಾಗಿರೋ ರಾಜೀನಾಮೆ. ನೀವು ಸಿದ್ದರಾಮಯ್ಯ ಬಗ್ಗೆ ನೈತಿಕ ಯಾವ ಹಕ್ಕು ಇಲ್ಲ ನಿಮ್ಮ ತಮ್ಮ ಮಾತಾಡೋಕ್ಕೆ. ಮಾತಾಡಿದ್ರೆ ಧಮಕಿ ಹಾಕೋದು, ಮಾತಾಡಿದ್ರೆ ಬ್ಲ್ಯಾಕ್ ಮೇಲ್ ಮಾಡೋದು. ಇಷ್ಟು ಎಷ್ಟು ದಿನ ಅಂತ ನಡೀತದೆ ಕುಮಾರಸ್ವಾಮಿ ಅವರೇ? ಎಷ್ಟು ದಿನ ಅಂತ ನಡೀತದೆ? ಯಾವ ನೈತಿಕ ಹಕ್ಕಿದೆ ನೀವು ಸಿದ್ದರಾಮಯ್ಯ ಬಗ್ಗೆ ಮಾತ್ರ? 100 ಸಿದ್ದರಾಮಯ್ಯ ಬಂದರು, ಸಿದ್ದರಾಮಯ್ಯ 100 ಸಿದ್ದರಾಮಯ್ಯ ಬೇಕಾಗಿಲ್ಲ, ಒಬ್ಬ ಜಮೀರ್ನ ಫೇಸ್ ಮಾಡಿ ಮೊದಲೇ ನೀವು. 100 ಸಿದ್ದರಾಮಯ್ಯ ಬಂದು ಬಾಯಿ ಇದೆಯಂತ ಏನು ಬೇಕಾದ್ರೂ ಮಾತಾಡೋದ ನೀವು?